VV Sagara ಜಲಾಶಯದ ಬಳಿ ಪುಂಡಾಟ ಮೆರೆದಿದ್ದಾರೆ. ಇದರಿಂದಾಗಿ ಯುವಕನೋರ್ವ ಕೊಚ್ಚಿ ಹೋಗ್ತಾ ಇದ್ದ. ಕೋಡಿ ಬಿದ್ದ ನೀರಿನಲ್ಲಿ ಮೋಜು ಮಸ್ತಿ ಮಾಡಲು ಹೋಗಿ ಯುವಕನೊಬ್ಬ ಅಪಾಯಕ್ಕೆ ಸಿಲುಕಿದ್ದ. ಕೊಚ್ಚಿ ಹೋಗ್ತಾ ಇದ್ದಂತಹ ಯುವಕನನ್ನ ರಕ್ಷಣೆ ಮಾಡಲಾಗಿದೆ. ಅಲ್ಲಿಗೆ ಬಂದಿದ್ದಂತಹ ಪ್ರವಾಸಿಗರೊಬ್ಬರು ಯುವಕ ಕೊಚ್ಚಿ ಹೋಗ್ತಾ ಇದ್ದಿದ್ದನ್ನ ನೋಡಿ ಆತನನ್ನ ರಕ್ಷಣೆ ಮಾಡಿದ್ದಾರೆ. ನೀರು ಕೋಡಿ ಬಿದ್ದಿದ್ರಿಂದಾಗಿ ಯುವಕ ನೀರಿನಲ್ಲಿ ಕೊಚ್ಚಿ ಹೋಗ್ತಾ ಇದ್ದ. ಈ ಒಂದು ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ನೋಡಿ, ನ್ಯೂಸ್ 18ಗೆ ಲಭ್ಯವಾಗಿರುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯ ಇದು. ಕೋಡಿ ಬಿದ್ದಂತಹ ನೀರಿನಲ್ಲಿ ಯುವಕ ಯಾವ ರೀತಿಯಾಗಿ ಕೊಚ್ಚಿ ಹೋಗ್ತಾ ಇದ್ದ ಅನ್ನುವಂತಹ ವಿಜುವಲ್ಸ್ ಇದು. ಸದ್ಯ ಪ್ರವಾಸಿಗರೊಬ್ಬರು ಯುವಕನನ್ನ ರಕ್ಷಣೆ ಮಾಡಿದ್ದಾರೆ. VV Sagara ಜಲಾಶಯದ ಬಳಿ ಪುಂಡಾಟ ಮೆರೆದಿದ್ದಾರೆ ನೋಡಿ. ಇದರಿಂದಾಗಿ ಯುವಕನೊಬ್ಬ ಕೊಚ್ಚಿ ಹೋಗ್ತಾ ಇದ್ದ. ಅಪಾಯಕ್ಕೆ ಸಿಲುಕಿದಂತಹ ಯುವಕನನ್ನ ಪ್ರವಾಸಿಗರೊಬ್ಬರು ಕಾಪಾಡಿದ್ದಾರೆ, ರಕ್ಷಣೆ ಮಾಡಿದ್ದಾರೆ. ನೀರಲ್ಲಿ ಮೋಜು ಮಸ್ತಿ ಮಾಡ್ಲಿಕ್ಕೆ ಹೋಗ್ತಾರೆ, ಅಲ್ಲಿ ಅಪಾಯ ಇದೆ ಅಂತ ಗೊತ್ತಿದ್ರು ಹೋಗ್ತಾರೆ. ನೋಡಿ, ಒಂದ್ ಕಡೆ ಕೊಚ್ಚಿ ಹೋಗ್ತಾ ಇದ್ದ ಯುವಕನನ್ನ ಪ್ರವಾಸಿಗ ರಕ್ಷಣೆ ಮಾಡ್ತಾ ಇರುವಂತಹ ವಿಜುವಲ್ಸ್ ಅನ್ನ ಗಮನಿಸ್ತಾ ಇದ್ದೀರಾ. ಹಗ್ಗವನ್ನ ಕಟ್ಟಿದ್ದಾರೆ. ಈ ಹಗ್ಗದ ಸಹಾಯದಿಂದಾಗಿ ಆ ಯುವಕ ಏನ್ ಕೊಚ್ಕೊಂಡು ಹೋಗ್ತಾ ಇದ್ದ ಆ ಯುವಕನನ್ನ ಸುರಕ್ಷಿತವಾಗಿ ದಡಕ್ಕೆ ಕರೆತರಲಾಗಿದೆ. ಅಲ್ಲಿ ಬೋರ್ಡ್ ಅನ್ನ ಕೂಡ ಹಾಕಿದ್ರು, ಯಾರು ಕೂಡ ಪ್ರವಾಸಿಗರು ಈ ಜಲಾಶಯಕ್ಕೆ ಇಳಿಬಾರ್ದು ಅಂತ ಹೇಳಿ. ಆದ್ರೂ ಕೂಡ ಈ ಸಾರ್ವಜನಿಕರು ಮೊಂಡಾಟವನ್ನ ಮಾತ್ರ ಬಿಡೋದಿಲ್ಲ, ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಹುಚ್ಚಾಟ ಮಾಡ್ತಾರೆ. ಇದೇ ಪರಿಣಾಮವಾಗಿ ಇವಾಗ ಯುವಕ ಕೊಚ್ಕೊಂಡು ಹೋಗ್ತಾ ಇದ್ದ. ಸದ್ಯ ಅಲ್ಲಿದ್ದಂತ ಪ್ರವಾಸಿಗರೊಬ್ರು ರಕ್ಷಣೆ ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ವಿನಾಯಕ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ವಿನಾಯಕ್, VV Sagara ಜಲಾಶಯದ ಬಳಿ ಯುವಕ ಕೊಚ್ಕೊಂಡು ಹೋಗ್ಲಿಕ್ಕೆ ಏನ್ ಕಾರಣ? ಅಲ್ಲಿ ನೀರು ಒಂದೇ ಸಲ ಏಕಾಏಕಿ ಕೋಡಿ ಬಿದ್ದಿದ್ರಿಂದ ಈ ಅನಾಹುತ ಸಂಭವಿಸ್ತಾ, ಅಲ್ಲೇನು ಮುನ್ನೆಚ್ಚರಿಕಾ ಕ್ರಮಗಳನ್ನ ತಗೊಂಡಿರ್ಲಿಲ್ವಾ ಹೇಗೆ?
ಏನು chitradurga ಜಿಲ್ಲೆ hiriyur ತಾಲೂಕಿನ VV Sagara ಜಲಾಶಯ ಈ ವರ್ಷದಲ್ಲಿ ಎರಡನೇ ಬಾರಿ ಕೋಡಿ ಬಿದ್ದಿದೆ. ಇದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದೆ. ಯಾಕಂತ ಹೇಳಿದ್ರೆ ಮೈಸೂರು ಅರಸರ ಕಾಲದಲ್ಲಿ ನಿರ್ಮಿಸಿರುವಂತಹ ಈ ಜಲಾಶಯ ಜಿಲ್ಲೆಗೆ ದೊಡ್ಡ ಜಲಪಾತ್ರ ಅಂತಾನೆ ಇಲ್ಲಿ ಗುರುತಿಸಲಾಗ್ತದೆ. ಇಂಥ ಜಲಾಶಯ ಈ ಸಾರಿ ಹೆಚ್ಚು ಮಳೆಯಿಂದಾಗಿ ಅಪರ್ ಭದ್ರಾದಿಂದ ನೀರು ಹರಿಸುತ್ತಿರುವ ಕಾರಣ ಈ ವರ್ಷ ಚೆನ್ನಾಗಿ ತುಂಬಿರೋದ್ ಹಿನ್ನೆಲೆ ಈಗ ಕೋಡಿ ಬಿದ್ದು ಬೃಹತ್ ನೀರು ಈಗ ಕೋಡಿಯಿಂದ ಹೊರ ಹೋಗ್ತಾ ಇದೆ. ಈ ಕೋಡಿ ನೀರು ಹೊರ ಹೋಗ್ತಿರುವಂತಹ ಸ್ಥಳದಲ್ಲಿ ಸಾಕಷ್ಟು ಪ್ರವಾಸಿಗರು ಬಂದು ನೋಡುವಂತದ್ದು ಮತ್ತೆ ಖುಷಿಯನ್ನ ಹಂಚ್ಕೊಳ್ಳುವಂತದ್ದು, ಫೋಟೋಗಳನ್ನು ಕ್ಲಿಕ್ಕಿಸ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಈಗಾಗಲೇ ಪೊಲೀಸ್ ಇಲಾಖೆ ಮತ್ತು ವಿವಿ ಸಾಗರದ ಏನು ಅಧಿಕಾರಿಗಳಿದ್ದಾರೆ, ಅವರು ಕೂಡ ಈಗಾಗಲೇ ಮುನ್ನೆಚ್ಚರಿಕೆ ಕ್ರಮವಾಗಿ ಅಲ್ಲಿ ಬ್ಯಾನರ್ಗಳನ್ನ, ಬಂಟಿಂಗ್ಸ್ಗಳನ್ನ ಹಾಕಲಾಗಿದೆ. ಯಾಕಂತ ಹೇಳಿದ್ರೆ ಅಲ್ಲಿ ಯಾರು ಕೂಡ ಒಳಗಡೆ ಹೋಗ್ಬಾರ್ದು, ನೀರಿನ ಪ್ರವಾಹಕ್ಕೆ ಸಿಲುಕಿ ಯಾರು ಕೊಚ್ಕೊಂಡು ಹೋಗ್ಬಾರ್ದು ಅನ್ನುವಂಥ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಆದ್ರೂ ಕೂಡ ಅಲ್ಲಿಗೆ ತೆರಳತಕ್ಕಂತ ಪ್ರವಾಸಿಗರೇನಿದ್ರೆ ಆ ನೀರಿನಲ್ಲಿ ಹುಚ್ಚಾಟವನ್ನ ಮೆರಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಇವತ್ತು ಈ ರೀತಿಯ ಒಂದು ಘಟನೆಗೆ ಸಾಕ್ಷಿಯಾಗಿರ್ತಕ್ಕಂಥದ್ದು. ಏನು ಒಬ್ಬ ಯುವಕ ಆ ಕೋಡಿ ನೀರಿನಲ್ಲಿ ಆಟವಾಡುವಂತ ಸಂದರ್ಭದಲ್ಲಿ ನಿಯಂತ್ರಣ ತಪ್ಪಿ ಆ ಕೋಡಿ ನೀರಲ್ಲಿ ಹರಿದು ಕೊಚ್ಚಿ ಹೋಗ್ತಾರಂತ ಸಂದರ್ಭದಲ್ಲಿ ಏಕಾಏಕಿಯಾಗಿ ಸಾವಿಗೆ ಈಡಾಕ್ಬೇಕಾಗಿತ್ತು. ಆದ್ರೆ ಅಲ್ಲಿ ಅದೃಷ್ಟವಶಾತ್ ಅವನು ಸಾವಿನ ದವಡೆಯಿಂದ ಬಚಾವಾಗಿದ್ದಾನೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅಲ್ಲಿ ಇದ್ದಂತ ಪ್ರವಾಸಿಗರಲ್ಲಿ ಒಬ್ರು ಅವನನ್ನ ರಕ್ಷಣೆ ಮಾಡುವಂತ ಕೆಲಸಕ್ಕೆ ಮುಂದಾಗಿದ್ದು ಈಗ ಅವನ ಜೀವ ಉಳಿದಿದ್ದಾನೆ ಅಂತಾನೆ ಹೇಳ್ಬೋದಾಗಿದೆ.
ಧನ್ಯವಾದ ವಿನಾಯಕ್ ತಮ್ಮೆಲ್ಲ ಮಾಹಿತಿಗಾಗಿ.